Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮೀನಂಗೆ ದುಡ್ಡು ಬಂದಿದೆ ಅಂತ ಹೇಳಿ surya ಸ್ವೀಟ್ ಬಾಕ್ಸ್ ತಗೊಂಡು ತುಂಬಾ ಖುಷಿಯಿಂದ ಹಾಡು ಹೇಳ್ಕೊಂಡು ಕುಂದಾಡ್ಕೊಂಡು ಬರ್ತಾ ಇರ್ತಾನೆ. ಈ ಕಡೆ meena ಹಾಗೆ ಮನೆಯವರೆಲ್ಲರೂ ಕೂಡ ಈ ಕಡೆ ಲಕ್ಷ್ಮೀ ಪೂಜೆನ ಮುಗಿಸ್ಕೊಂಡು ಕೂತ್ಕೊಂಡಿರ್ತಾರೆ. ಈ ಥರ surya ಹಾಡೆಲ್ಲ ಹೇಳ್ಕೊಂಡು ಬರೋದನ್ನ ನೋಡಿ ರಂಗನಾಥ್ಗೆ ತುಂಬಾ ಖುಷಿ ಆಗ್ತಿರುತ್ತೆ. ಇದೇನಿದು ನಮ್ಮ surya ಇವತ್ತು ಇಷ್ಟು ದಿನ ಇಲ್ಲದೆ ಇರೋನು ಇಷ್ಟು ಖುಷಿಯಾಗಿ ಸ್ವೀಟ್ ಬಾಕ್ಸ್ ಇಟ್ಕೊಂಡು ಹಾಗೆ ಹಾರನ ತೊಗೊಂಡು ಬಂದಿದ್ದಾನೆ, ಏನಿರ್ಬೋದು ಅಂತ ಹೇಳಿ ಈ ಕಡೆ ಎಲ್ಲರೂ ಕೂಡ ಆಶ್ಚರ್ಯ ಪಡ್ತಾರೆ. ಈ ಕಡೆ ಮೀನನ್ನು ಕರೆದ್ಬಿಟ್ಟು ಬಾರೆ ಇಲ್ಲಿ meena, ಬಾರೆ ಇಲ್ಲಿ ಅಂತ ಹೇಳಿ ಚೇರ್ ಮೇಲೆ ಕೂರಿಸ್ಕೊಂಡು ಕೂರಿಸ್ತಾನೆ. meena ಕೂತ್ಕೋ ಇಲ್ಲಿ, ನೀನು ನಿನಗೆ ಹಾರ ಹಾಕಬೇಕು ಅಂತ ಹೇಳಿ. ಈ ಕಡೆ meena ಇದ್ದವಳು, ಯಾಕ್ರಿ ಹಿಂಗಾಡ್ತಾ ಇದ್ದೀರಾ, ಏನಾಯಿತು ನಿಮಗೆ, ನನಗೆ ಯಾಕೆ ಹಾರ ಹಾಕ್ತಾ ಇದ್ದೀರಾ, ಅಂಥದ್ದು ಏನಾಯ್ತ್ರಿ ಅಂತ ಹೇಳಿ meena ಕೇಳಿದಾಗ ಈ surya ಇದ್ದನು, ಏನು ಇರೇ meena, ನಾನು ಹೇಳೋ ತನಕ ಒಂದು ಐದು ನಿಮಿಷ ಇರೇ, ನೀನು ಯಾಕೆ ಹಿಂಗಾಡ್ತಾ ಇದೀಯಾ ಅಂತ ಹೇಳಿ ಈ ಕಡೆ meena ಕೇಳಿದಾಗ surya ಇದ್ದವನು, ಏ meena, ನೀನಿವಾಗ ಐವತ್ತು ಲಕ್ಷದ ಓನರ್ ಕಡೆ ಐವತ್ತು ಲಕ್ಷ ಬಂದಿದೆ ನಿನಗೆ ನಿನ್ನ ಅಕೌಂಟ್ಗೆ ಅಂತ ಹೇಳಿ ಈ ಕಡೆ surya ಹೇಳಿದಾಗ ಈ ಕಡೆ ಶಾಂತಿ ಇದ್ದವಳು ಬಾಯಿನ ಬಿಟ್ಕೊಂಡು ಆ ಐವತ್ತು ಲಕ್ಷನ ಅಂತ ಹೇಳಿ ತುಂಬಾ ಆಶ್ಚರ್ಯದಿಂದ ಶಾಂತಿ ಬಾಯಿನ ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಹಾಗೆ surya ಮೀನಂಗೆ ಹಾರ ಹಾಕ್ಬಿಟ್ಟು, meena ನಿನ್ನ ಅಕೌಂಟಿಗೆ ಐವತ್ತು ಲಕ್ಷ ಬಂದಿದೆ ಕಣೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ meena ಇದ್ದಳು, ಹೇಗ್ರಿ ಸಾಧ್ಯ ಇದು, ನಾನೇನಂಥದ್ದು ಮಾಡಿದ್ದೀನಿ ಐವತ್ತು ಲಕ್ಷ ನನ್ನ ಅಕೌಂಟಿಗೆ ಬರೋಕ್ಕೆ ಅಂತ ಹೇಳಿ ಈ ಕಡೆ meena ಕೇಳ್ತಾಳೆ. ಹೌದು ಕಣೆ meena, ನಿನ್ನ ಅಕೌಂಟಿಗೆ ಐವತ್ತು ಲಕ್ಷ ಬಂದಿದೆ, ನೀನೀಗ ಐವತ್ತು ಲಕ್ಷದ ಓನರ್ ಕಣೆ, ನಿನ್ನನ್ನು ಯಾರು ಇವಾಗ ಎದುರಿಸೋಂಗಿಲ್ಲ ಕಣೆ meena, ಅಷ್ಟು ನೀನು ಇವಾಗ ಐವತ್ತು ಲಕ್ಷ ದುಡ್ಡಿರೋಳು ನೀನು ಅಂತ ಹೇಳಿ ಈ ಕಡೆ surya ತುಂಬಾ ಖುಷಿಯಿಂದ ಮೀನನ ಕುತ್ತಿಗೆಗೆ ಹಾರ ಹಾಕಿ ಮನೆಯವ್ರ ಮುಂದೆ ಹೇಳ್ತಾನೆ. ಈ ಕಡೆ ಶಾಂತಿ ಇದ್ದವಳು ಈ ಕಡೆ ರೋಹಿಣಿಗೆ, ಏ ಗುಂಗ್ರಿ ಬಾರೆ ಇಲ್ಲಿ, ಈಗ ನನ್ನ ಸೊಸೆ ಕಣೆ, ನನ್ನ ಸೊಸೆ ಅಂದರೆ ಈ ಥರ ಇರಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿ ತುಂಬಾ ಓವರ್ ಆ್ಯಕ್ಟಿಂಗ್ ಆಡ್ತಾ ಇರ್ತಾಳೆ. ಅದರಲ್ಲೂ ದೇವ್ರ ಹತ್ರ ಕೈ ಮುಕ್ಕೊಂಡು, ಅಮ್ಮ ಲಕ್ಷ್ಮೀದೇವಿ ಇವಾಗ ನಮ್ಮ ಮನೆ ಕಣ್ಣು ಬಿಟ್ಟೆ ಬಿಡಿಸಿದೆ ಕಣಮ್ಮ, ನಮ್ಮನೆ ಕಷ್ಟ ಎಲ್ಲ ಪರಿಹಾರ ಮಾಡಿದೆ ಕಣಮ್ಮ, ನೀನು ಇಷ್ಟು ದಿನ ಬೇಕಾಗಿತ್ತೇನಮ್ಮ ಅಂತ ಹೇಳಿ ಲಕ್ಷ್ಮಿ ಹತ್ರ ಕೈ ಮುಕ್ಕೊಂಡು ಈ ಕಡೆ ಶಾಂತಿ ಹೋಗ್ತಾಳೆ. ಸೂರ್ಯಂಗೆ ತುಂಬಾ ಆಶ್ಚರ್ಯ ಆಗುತ್ತೆ, ಇದೇನಿದು ನಮ್ಮ ಸಕ್ಕರೆ ಹಿಂಗಾಡ್ತಾ ಇದ್ದಾರಲ್ಲ ಅಂತ ಹೇಳಿ. ಈ ಕಡೆ ರಂಗನಾಥ್ ಇದ್ದವನು ತಲೆ ಮೇಲೆ ಕೈ ಇಟ್ಕೊಂಡು, ಅಯ್ಯೋ ಮೀನನ್ ಕಂಡ್ರೆ ಆಗದೆ ಇರೋ ಇವಳಿಗೆ ಇವತ್ತೇನಪ್ಪ ಐವತ್ತು ಲಕ್ಷ ದುಡ್ಡು ಅಂದ ತಕ್ಷಣನೇ ಈ ಥರ ಆಡ್ತಾ ಇದ್ದಾಳಲ್ಲ ಅಂತ ಹೇಳಿ ಈ ಕಡೆ ರಂಗನಾಥ್ ಕೂಡ ತುಂಬಾ ಆಶ್ಚರ್ಯದಿಂದ ನೋಡ್ತಾನೆ. ಶಾಂತಿ ಎರಡೂ ಕೈ ಮೇಲೆ ಎತ್ಕೊಂಡು, ಅಮ್ಮ ಲಕ್ಷ್ಮೀದೇವಿ ನಿನ್ನ ಪಾದಕ್ಕೆ ಬೀಳ್ತೀನಿ ಕಣಮ್ಮ, ಇವತ್ತು ನನ್ನ ನಮ್ಮ ಮನೆ ಬಾಗಿಲನ್ನ ತೆರೆಸಿದೆ ನೀನು, ನನ್ನ ಸೊಸೆ ಅಂದರೆ ನನ್ನ ಸೊಸೆ ಅಂತ ಹೇಳಿ ಈ ಕಡೆ ಮೀನನ್ನು ತುಂಬಾ ಹೊಗಳುತ್ತಾ ಇರ್ತಾಳೆ. meena ಇದ್ದವಳು, ಇದೇನಿದು ದುಡ್ಡು ಅಂತಂದರೆ ಈ ಥರ ಆಡ್ತಿದ್ದಾರಲ್ಲ ಇವರು ಅಂತ ಹೇಳಿ ಅವಳು ಕೂಡ ತುಂಬಾ ಆಶ್ಚರ್ಯದಿಂದ ನಿಲ್ತಾಳೆ.
meena ಬಾರಮ್ಮ ಇಲ್ಲಿ, ಏ ಗುಂಗ್ರಿ ಬಾರ ಇಲ್ಲಿ, ನೀನು ಹೋಗಿ ಎಲ್ಲರಿಗೂ ನೀನೇ ನಿನ್ನ ಕೈಯಾರ ಜ್ಯೂಸ್ ಮಾಡ್ಕೊಂಡು ಬರಬೇಕು, ಏನೇ ನೋಡ್ತಾ ಇದೀಯಾ ನೀನು? ಈಗ meena ಐವತ್ತು ಲಕ್ಷ ದುಡ್ಡಿರೋ ಓನರ್ ಕಣೆ, ನೀನೇನೇ ನೋಡ್ತಾ ಇದೀಯಾ, ಬಾರ ಇಲ್ಲಿ ಹೋಗಿ ಜ್ಯೂಸ್ ಮಾಡ್ಕೊಂಡು ಬಾ ಅಂತ ಹೇಳಿ ಈ ಕಡೆ ರೋಹಿಣಿ ಕೆನ್ನೆಗೆ ಈ ಥರ ತಿವಿತಾಳೆ. ರೋಹಿಣಿ ಇದ್ದವಳು, ಏನತ್ತೆ ನೀವು ಈ ಥರ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿ ಕೇಳಿದಾಗ, ಹೌದು ಕಣೆ ಈ ಥರ ಮಾಡ್ತೀನಿ, ನೀನು ಜುಟ್ಟಿಡ್ದು ಜುಮ್ ಅನ್ಸ್ಬಿಡ್ತೀನಿ, ಹೋಗೆ ಮೊದಲು ನೀನು ಜ್ಯೂಸ್ ಮಾಡ್ಕೊಂಡು ಬರೋಕ್ಕೆ ಎಲ್ಲರಿಗೂ ಅಂತ ಹೇಳಿ ಈ ಕಡೆ ಶಾಂತಿ ತುಂಬಾ ಕೋಪದಿಂದ ರೋಹಿಣಿಗೆ ಬೈತಾಳೆ. ಹಾಗೆ surya ಮತ್ತು ಶ್ರುತಿ, ರವಿ ಎಲ್ಲರೂ ಕೂಡ ರೋಹಿಣಿಗೆ ಆ ಥರ ಮಾಡಿದ್ದನ್ನು ನೋಡಿಬಿಟ್ಟು ಈ ಕಡೆ ರಂಗನಾಥ್ ತುಂಬಾ ಈ ಥರ ನೋಡ್ಕೊಂಡು ನಿಂತಿರ್ತಾನೆ. ರೋಹಿಣಿ ಇದ್ದಳು, ಅತ್ತೆ ನನ್ನ ಕೆನೆಗೆ ನೀವು ಈ ಥರ ಮಾಡ್ತಾ ಇದ್ದೀರಾ, ನನ್ನನ್ನೇ ಗುಂಗ್ರಿ ಓಕೆ ಜ್ಯೂಸ್ ಮಾಡ್ಕೊಂಡು ಬಾ ಅಂತಿದ್ದೀರಾ, ನಾನು ಮನೆಯವ್ರಿಗೆಲ್ಲರಿಗೂ ಜ್ಯೂಸ್ ಮಾಡ್ಕೊಂಡು ಬರಬೇಕಾ, ಏನತ್ತೆ ನೀವು ಏನು ಹೇಳ್ತಾ ಇದ್ದೀರಾ ಅಂತ ಹೇಳಿ ಈ ಕಡೆ ರೋಹಿಣಿ ಕೇಳಿದಾಗ, ಹೌದು ಕಣೆ ನಿನಗೆ ಹೇಳ್ತಾ ಇರೋದು, ಕಿವಿ ಕೇಳಿಸ್ತಿಲ್ವಾ, ಹೋಗಿ ಮೊದಲು ಎಲ್ರಿಗೂ ಕೂಡ ಜ್ಯೂಸ್ ಮಾಡ್ಕೊಂಡು ಬಾ ಅಂತ ಹೇಳಿ ಈ ಕಡೆ ಶಾಂತಿ ತುಂಬಾ ಜೋರಾಗಿ ಬೈತಾಳೆ. ಶ್ರುತಿ ಮತ್ತು ರವಿಗೆ ಏನಿದು ನಮ್ಮಮ್ಮ ಐವತ್ತು ಲಕ್ಷ ದುಡ್ಡು ಅಂತಂದರೆ meena ಅದಕ್ಕೆ ಕಂಡ್ರೇ ಆಗ್ತಾ ಇರಲಿಲ್ಲ, ಇವತ್ತು ಇಷ್ಟೊಂದು ಚೆನ್ನಾಗಿ ಮಾತಾಡಿಸ್ಕೊಂಡು ಅದಕ್ಕೆನ ಹೊಗಳುತ್ತಾ ಇದ್ದಾರಲ್ಲ, ಅದು ರೋಹಿಣಿಯವರಿಗೆ ಬೈತಾನೆ ಇರಲಿಲ್ಲ, ಅದರಲ್ಲೂ ರೋಹಿಣಿಯವ್ರಿಗೆ ಬೈತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಅವರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಹಾಗೆ ಈ ಕಡೆ ಶಾಂತಿ ಇದ್ದವಳು ಮೀನನ್ನು ತೊಡೆ ಮೇಲೆ ಕೂರಿಸ್ಕೊಂಡು, meena ನಿನ್ನನ್ನು ಯಾವತ್ತೂ ನಾನು ಬೈಯಲ್ಲ ಕಣಮ್ಮ, ನೀನೇ ನಮ್ಮನೆ ದೇವತೆ ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿ ಮೀನಂಗೆ ತುಂಬಾ ಹೊಗಳುತ್ತಾ ಇರ್ತಾಳೆ. ಹಾಗೆ ಗಾಳಿನೂ ಕೂಡ ಬೀಸ್ತಾ ಇರ್ತಾಳೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಐವತ್ತು ಲಕ್ಷ ದುಡ್ಡು ಯಾರಿಂದ ಬಂತು ಮೀನಾಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.